ಏನೋ ಯೋಚಿಸುತ್ತಾ ಆರಾಮ್ ಕುರ್ಚಿಯಲ್ಲಿ ಕುಳಿತಿದ್ದ ನರಸಿಂಹರಾಯರು ಪೋಸ್ಟ್ ಎಂದು ಕರೆದದ್ದು ಕೇಳಿ ಎಚ್ಚೆತ್ತುಕೊಂಡು ಹೋಗಿ ಬಾಗಿಲು ತೆರೆದರು. ಪೋಸ್ಟ್ಮನ್ ಕವರೊಂದನ್ನು ಕೊಟ್ಟು ಹೋದ. ಒಳಗೆ ಬಂದು ಪತ್ರವನ್ನು ಬಿಡಿಸಿ ಒಂದಲ್ಲ ಎರಡಲ್ಲ ಹತ್ತು ಸಲ ಓದಿದರು. ಎಷ್ಟು ಸಲ ಓದಿದರೂ ವಿಷಯ ಒಂದೇ. ಓದುತ್ತಿದ್ದರೆ ಮನಸ್ಸು ಛಿದ್ರ ಛಿದ್ರವಾಗುತ್ತಿದೆ. ಆ ಪತ್ರದಲ್ಲಿ ಬರೆದ ಒಂದೊಂದು ಸಾಲು ಸೂಜಿ ಮೊನೆಯಂತೆ ಚುಚ್ಚುತ್ತಿದೆ. ಮನಸ್ಸು ಘಾಸಿಗೊಳ್ಳುತ್ತಿದೆ. ಚಹಾ ತಂದ ಕಾವೇರಿ ಗಂಡನ ಕೈನಲ್ಲಿದ್ದ ಪತ್ರ ಕಂಡು ಕುತೂಹಲದಿಂದ ಕೇಳಿದಳು, ಯಾರದ್ದು ಕಾಗ್ದ? ಮಹೇಶಂದ? ಅಲ್ಲ, ಹರೀಶನದು. ಏನು ಬರೆದಿದ್ದಾನೆ ಹರೀಶ? ರಾಯರು ಅವಳ ಕೈಗೆ ಪತ್ರ ಕೊಡುತ್ತಾ, ನೀನೇ ಓದಿ ನೋಡು, ಗೊತ್ತಾಗುತ್ತೆ ಎಂದರು. ನೀವೇ ಓದಿ ಹೇಳಿ. ಬರುವ ಆದಿತ್ಯವಾರ ಮಹೇಶ, ಹರೀಶ, ರಾಮು ಮೂರೂ ಜನ ಅಣ್ಣ ತಮ್ಮಂದಿರು ಒಟ್ಟಿಗೆ ಊರಿಗೆ ಬರ್ತಾರಂತೆ. ಹಾಂ, ಯಾಕೆ? ಇನ್ಯಾತಕ್ಕೆ ಹೇಳು? ಈ ಮನೆಯಲ್ಲೂ ಪಾಲು ಕೇಳಕ್ಕೆ ಇರಬೇಕು ಬಹುಶಃ. ಏನು? ಆಶ್ಚರ್ಯದಿಂದ ನಿಂತ ಜಾಗ ಮರೆತು ಕೂಗಿದಳು ಕಾವೇರಿ. ಮೈದುನರಿಗೆ ಈ ಮುರುಕು ಮನೆಯಲ್ಲೂ ಪಾಲು ಬೇಕೇ? ಗಂಡನ ಮಾತಿನಲ್ಲಿ ನಂಬಿಕೆ ಬರಲಿಲ್ಲ. ಏನಂದ್ರೆ ಈ ಮನೆಯಲ್ಲೂ ಅವರಿಗೆ ಪಾಲು ಬೇಕೇ? ಮುಂದೆ ನಮ್ಮ ಮಕ್ಕಳಿಗೆ ಯಾತಕ್ಕಾದರೂ ಆಗುತ್ತೆ ಅಂದುಕೊಂಡಿದ್ದೆ. ಅವರಿಗೆ ಈ ಮುರುಕು ಮನೆಯಿಂದ ಏನಾಗಬೇಕಾಗಿದೆ? ಕೈತುಂಬ ಸಂಬಳ ತಗೊಂಡು ಸುಖವಾಗಿದ್ದಾರೆ. ಇದರ ಅವಶ್ಯಕತೆ ಇದೆಯೇ ಅವರಿಗೆ? ಅತೀ ಆಸೆ ಪಡಬಾರದು ಕಾವೇರಿ. ಪಾಲಿಗೆ ಬಂದದ್ದು ಪಂಚಾಮೃತ ಎಂದಂತೆ ನಮ್ಮ ಹಣೆ ಬರಹದಲ್ಲಿ ಬರದಷ್ಟೇ ಸಿಗುತ್ತದೆ. ಇಷ್ಟಕ್ಕೂ ಇದು ನನ್ನ ಸ್ವಂತ ಆಸ್ತಿಯಲ್ಲವಲ್ಲ, ಪಿತ್ರಾರ್ಜಿತ ಆಸ್ತಿ. ಅವರಿಗೂ ಸಮಪಾಲು ಇದೆಯಲ್ಲ ಎಂದು ಹೇಳುತ್ತಾ ಎದ್ದು ಹೊರಹೋದರು. ಒಳಗೆ ಅಡಿಗೆ ಮಾಡುತ್ತಿದ್ದ ಕಾವೇರಿ ಮಂಕಾಗಿ ಅಲ್ಲಿ ಕುಳಿತು ಆಲೋಚಿಸುತ್ತಿದ್ದಳು. ಹಿಂದಿನ ನೆನಪು ಮರುಕಳಿಸಿತು. ತಾನು ಮದುವೆಯಾಗಿ ಮೊಟ್ಟಮೊದಲು ಆ ಮನೆಗೆ ಸೊಸೆಯಾಗಿ ಕಾಲಿಟ್ಟಾಗ ಹದಿನೆಂಟು ವರ್ಷದ ತರುಣಿ, ಅತ್ತೆ ಇಲ್ಲದ ಮನೆ, ವಯಸ್ಸಾದ ಮಾವ. ಮೈದುನರಲ್ಲಿ ಹಿರಿಯನಾದವ ಹರೀಶ ಎಸ್ ಎಸ್ ಎಲ್ ಸಿಯಲ್ಲಿ, ಮಹೇಶ ಏಳನೇ ಕ್ಲಾಸಿನಲ್ಲೂ ರಾಮು ಎರಡನೇ ಕ್ಲಾಸಿನಲ್ಲೂ ಓದುತ್ತಿದ್ದರು. ಹಿರಿಯ ಸೊಸೆಯಾಗಿ ತುಂಬು ಮನಸ್ಸಿನಿಂದ ಕಾಲಿಟ್ಟ ಕಾವೇರಿ ಎಲ್ಲರ ಪ್ರಶಂಸೆಗೆ ಪಾತ್ರಳಾದಳು. ಮಾವ ಮಾಧವಶಾಸ್ತ್ರಿಗಳು ಎರಡು ವರ್ಷದಲ್ಲಿಯೇ ಹೃದಯಾಘಾತದಿಂದ ತೀರಿಕೊಂಡರು. ಮನೆಯ ಎಲ್ಲ ಜವಾಬ್ದಾರಿಯೂ ಹಿರಿಯರಾದ ನರಸಿಂಹರ ಹೆಗಲ ಮೇಲೆ ಬಿತ್ತು. ಎಷ್ಟೇ ತೊಂದರೆ ಆದರೂ ಕಾವೇರಿ ರಾಯರಿಗೆ ಜೊತೆಯಾಗಿ ಸಹಕರಿಸಿದಳು. ಅದೇ ವರ್ಷ ಹರೀಶ ಪಿಯುಸಿ ಪಾಸಾಗಿದ್ದ. ಅವನಿಗೆ ಡಾಕ್ಟರ್ ಆಗುವ ಹಂಬಲ. ನರಸಿಂಹರಾಯರು ಅವನ ಆಸೆಗೆ ಅಡ್ಡಿ ಬರದೆ ಬೆಂಗಳೂರಿನಲ್ಲಿ ಹಾಸ್ಟೆಲ್ನಲ್ಲಿಟ್ಟು ಓದಿಸಿದರು. ಎಷ್ಟೇ ತೊಂದರೆ ಆದರೂ ಆತ ಕೇಳಿದಾಗಲೆಲ್ಲ ಹಣ ಕಳುಹಿಸುತ್ತಿದ್ದರು. ಅಂತೂ ಅವನು ಡಾಕ್ಟರ್ ಆಗುವಾಗ ಇದ್ದ ಎರಡೆಕರೆ ಗದ್ದೆ ಮಾರಾಟವಾಗಿತ್ತು. ಮಹೇಶ ಬಿಇಗೆ ಸೇರಿದಾಗ ಕಾವೇರಿಯ ಮದುವೆಗೆ ಹಾಕಿದ್ದ ಒಡವೆಗಳೆಲ್ಲ ಮಾಯವಾಗಿದ್ದವು. ಇಷ್ಟಾದರೂ ಅವರು ಮರುಗಲಿಲ್ಲ. ಮನೆಯಲ್ಲಿ ರಾಮೂನೇ ಸಣ್ಣ ಮಗುವಾಗಿದ್ದ. ಹರೀಶ ಮಹೇಶ ಸ್ವಂತ ಕಾಲ ಮೇಲೆ ನಿಲ್ಲುವ ಸಮಯಕ್ಕೆ ನರಸಿಂಹರಾಯರು ಒಬ್ಬ ಮಗನ ತಂದೆಯಾಗಿದ್ದರು.
ಅವನ ಹಿಂದೆ ಎರಡು ಹೆಣ್ಣು ಮಕ್ಕಳು, ಶೀಲಾ, ಗೀತಾ. ಸಣ್ಣವನಾದ ರಾಮುನ ಓದಿನ ಜವಾಬ್ದಾರಿಯನ್ನು ಹರೀಶ ವಹಿಸಿಕೊಂಡ. ಇದರಿಂದ ರಾಯರಿಗೆ ಸ್ವಲ್ಪ ನೆಮ್ಮದಿಯಾಯಿತು. ಅವರಿಗೆ ತಮ್ಮ ಮಗ ತುಂಬ ಓದಬೇಕೆಂಬಾಸೆ. ಆದರೆ ಇನ್ನೆರಡು ವರ್ಷಕ್ಕೆ ತಮ್ಮ ಸರ್ವಿಸ್ ಮುಗಿಯುತ್ತದೆ. ಆಗಾಗ ಹೆಂಡತಿಯ ಹತ್ತಿರ ಹೇಳುತ್ತಿದ್ದರು ರಾಯರು, ನನಗೆ ರಿಟೈರ್ಡ್ ಆದರೆ ಗ್ರ್ಯಾಚ್ಯುಟಿ, ಇನ್ಶೂರೆನ್ಸ್ ಎಲ್ಲ ಸೇರಿ ಸುಮಾರು ಐವತ್ತು ಸಾವಿರ ಬರುತ್ತೆ. ಆಗ ಎಲ್ಲರೂ ಬೆಂಗಳೂರಿಗೆ ಹೋಗೋಣ, ಸತೀಶನನ್ನು ಬಿಇಗೆ ಸೇರಿಸೋಣ. ಅವನು ಇಂಜಿನಿಯರ್ ಆಗಿ ಕೈತುಂಬ ಸಂಪಾದಿಸುವುದನ್ನು ನಾನು ನೋಡಬೇಕು. ಅದಕ್ಕೆ ಕಾವೇರಿ, ನೋಡಿ, ಎಷ್ಟೆಂದರೂ ಸತೀಶ ಗಂಡು ಹುಡುಗ, ಅವನ ಜೀವನ ಹೇಗೋ ಸಾಗುತ್ತದೆ. ಆದರೆ ಶೀಲಾ, ಗೀತಾ ಅವರ ಮದುವೆ ಮಾಡಬೇಡವೇ? ನಿಮ್ಮ ಹಣ ಬಂದ ಕೂಡಲೇ ಮೊದಲು ಇದರ ಬಗ್ಗೆ ವಿಚಾರ ಮಾಡೋಣ. ಅವರಿನ್ನೂ ಚಿಕ್ಕವರಲ್ಲವೇ? ಅವರ ಮದುವೆಗೇನು ಆತುರ? ನೀವು ಅವರ ಮದುವೆ ಯಾವಾಗ ಬೇಕಾದರೂ ಮಾಡಿ, ನನ್ನ ಅಭ್ಯಂತರವೇನೂ ಇಲ್ಲ. ಆದರೆ ಅವರ ಹೆಸರಿಗೆ ಇಂತಿಷ್ಟು ಅಂತ ಹಣ ತೆಗೆದಿಟ್ಟು ಬಿಡಿ, ಕಾವೇರಿ ಹೇಳುತ್ತಿದ್ದಳು. ಸತೀಶ ಈಗ ರಾಮುವಿನ ಮನೆಯಲ್ಲಿದ್ದ. ರಾಮುವಿಗೆ ಮಕ್ಕಳಿಲ್ಲ. ಅವನಿಂದ ತಮಗೇನಾದರೂ ಸಹಾಯ ಆಗಬಹುದೆಂದು ಕಾವೇರಿ ಯೋಚಿಸುತ್ತಿದ್ದಳು. ಆದರೆ ಈಗ ಏನೇನೋ ನೆನಪಾಗಿ ದುಃಖ ಉಮ್ಮಳಿಸಿ ಬಂತು. ರಾತ್ರಿ ಎಷ್ಟು ಹೊತ್ತಾದರೂ ನರಸಿಂಹರಾಯರಿಗೆ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಮನಸ್ಸು ಚಿಂತಿಸುತ್ತಿತ್ತು. ಅವರು ಬದುಕಿ ಬಾಳಿದ ಮನೆ ಅದು. ಯಾಕೋ ಏನೋ ಒಂದು ರೀತಿಯ ಮಮತೆ, ಮೋಹ ಆ ಮನೆಯ ಮೇಲೆ. ಮಕ್ಕಳಿಗಾಗಿ ಎಂದಾದರೊಂದು ದಿನ ಈ ಮನೆ ಮಾರಬೇಕಾಗಿ ಬರಬಹುದೆಂದು ಯೋಚಿಸಿ ಕಂಗೆಡಿಸುತ್ತಿದ್ದ ಮನಕ್ಕೆ ಈಗ ತಮ್ಮಂದಿರು ಈ ಮನೆಯಲ್ಲಿ ಪಾಲು ಕೇಳುತ್ತಾರೆಂಬ ಕಲ್ಪನೆಯೇ ಅವರಿಗೆ ನಂಬಲಸಾಧ್ಯ. ಹರೀಶ ಈಗ ಜಯನಗರದಲ್ಲಿ ತುಂಬ ಪ್ರಸಿದ್ಧ ಡಾಕ್ಟರ್ ಆಗಿದ್ದ. ದೊಡ್ಡ ಹಾಸ್ಪಿಟಲ್ ಕಟ್ಟಿ ಅದಕ್ಕೆ ವಸಂತ ನರ್ಸಿಂಗ್ ಹೋಮ್ ಎಂದು ಹೆಸರಿಟ್ಟಿದ್ದ. ವಸಂತ ನರ್ಸಿಂಗ್ ಹೋಮ್ ಹಣದ ಹೊಳೆಯನ್ನೇ ಹರಿಸುತ್ತಿತ್ತು. ಅವನ ಕೈ ಹಿಡಿದಿದ್ದ ತಾರಾಳ ಕಾಲ್ಗುಣ ನಿಜವಾಗಿಯೂ ಒಳ್ಳೆಯದಾಗೇ ಇತ್ತು. ಮುದ್ದಾದ ಎರಡು ಹೆಣ್ಣು ಮಕ್ಕಳು. ಕಳೆದ ವರ್ಷವಷ್ಟೇ ಹೊಸ ಮನೆ ಕಟ್ಟಿಸಿ ಗೃಹ ಪ್ರವೇಶ ಮಾಡಿ ಅಣ್ಣ ಅತ್ತಿಗೆಯರಿಗೆ ಭಾರೀ ಉಡುಗೊರೆ ಕೊಟ್ಟು ಕಳುಹಿಸಿದ್ದ. ಮನೆಯಲ್ಲಿ ಫ್ಯಾನ್, ಫೋನ್, ಫ್ರಿಡ್ಜ್, ಕಾರು ಎಲ್ಲ ಸೌಕರ್ಯವೂ ಇತ್ತು. ಇದನ್ನು ನೋಡಿ ನರಸಿಂಹರಾಯರು ಬೆರಗಾಗಿದ್ದರು. ಆದರೆ ಹರೀಶನ ಗುಣ ಮೊದಲಿನಂತೆಯೇ ಇತ್ತು, ಸ್ವಲ್ಪವೂ ಬದಲಾಗಿರಲಿಲ್ಲ. ಮಹೇಶ ತನ್ನ ಮಟ್ಟಿಗೆ ತಾನು ಅನುಕೂಲವಾಗಿದ್ದ. ರಾಧಾ ಅವನ ಕೈ ಹಿಡಿದ ಹೆಂಡತಿ. ಅವಳದು ಕೊಂಚ ಕಿರಿಕಿರಿ ಸ್ವಭಾವ. ಎಷ್ಟಿದ್ದರೂ ಸಂತೃಪ್ತಿ ಇಲ್ಲ, ಹೊಟ್ಟೆಬಾಕತನ. ಇಬ್ಬರು ಗಂಡು ಮಕ್ಕಳು, ಖರ್ಚು ಮಾಡುವ ಹೆಣ್ಣು ಮಕ್ಕಳಿರಲಿಲ್ಲ. ಹರೀಶನ ಮನೆಯ ಗೃಹ ಪ್ರವೇಶಕ್ಕೆಂದು ಹೋಗಿದ್ದಾಗ ನರಸಿಂಹರಾಯರು ಮತ್ತು ಕಾವೇರಿ ಮಹೇಶನ ಮನೆಯಲ್ಲೂ ಎರಡು ದಿನ ಇದ್ದರು. ಮಹೇಶ ಅಣ್ಣನಿಗೆ ಕೈಗಡಿಯಾರ, ಅತ್ತಿಗೆಗೆ ಒಳ್ಳೆಯ ರೇಷ್ಮೆ ಸೀರೆ ಹಾಗೂ ಮಕ್ಕಳಿಗೆ ಬಟ್ಟೆಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದ. ಆಗ ರಾಧಾಳ ಹುಬ್ಬು ಗಂಟಿಕ್ಕಿಕೊಂಡಿತ್ತು. ಅದನ್ನು ಅವರು ಗಮನಿಸಿದರು. ಮಹೇಶ ರಾಧಾಳನ್ನು ಗದರಿಸಿದ್ದನ್ನು ಕೇಳಿದ್ದರು. ಅಂಥ ಮಹೇಶ ಈಗ ಹೆಂಡತಿಗಾಗಿ ಬದಲಾದನೆ?
ಆದರೆ ಎಲ್ಲರಿಗಿಂತ ಹೆಚ್ಚು ಆಶ್ಚರ್ಯ ತಂದಿದ್ದು ರಾಮುವಿನ ವರ್ತನೆ. ಅವನು ಇದರಲ್ಲಿ ಪಾಲುದಾರನೇ? ಆತ ಎಲ್ ಎಲ್ ಬಿ ಮುಗಿಸಿ ಮೈಸೂರಿನಲ್ಲಿ ಲಾಯರ್ ಆಗಿ ನೆಲೆಸಿದ ನಂತರ ಅವನು ಸಂಪಾದನೆಯಲ್ಲಿ ಅಣ್ಣಂದಿರನ್ನು ಮೀರಿಸಿದ್ದ. ಅವನ ಹೆಂಡತಿ ವಾಣಿ ಮುಗ್ಧೆ, ಶ್ರೀಮಂತ ತಂದೆ ತಾಯಿಗಳಿಗೆ ಒಬ್ಬಳೇ ಮಗಳು. ಆದರೂ ಅಹಂಕಾರವಿಲ್ಲ, ಒಳ್ಳೆಯ ಗುಣ. ಸತೀಶ ರಾಮುವಿನ ಜೊತೆಯಲ್ಲಿದ್ದು ಅವನ ಮಕ್ಕಳಿಲ್ಲದ ದುಃಖವನ್ನು ನೀಗಿಸಿದ್ದ. ಇದೇ ಆಲೋಚನೆಯಲ್ಲಿಯೇ ನಿದ್ದೆ ಬಾರದೆ ಹೊರಳಾಡುತ್ತಿದ್ದರು ರಾಯರು. ಆದಿತ್ಯವಾರ ಬಲುಬೇಗ ಬಂದಿತು. ಕಾವೇರಿ ತನ್ನ ದುಃಖ ಮರೆತು ಅಡುಗೆ ಕೆಲಸದಲ್ಲಿ ನಿರತಳಾದಳು. ಮೊದಲು ಅಡುಗೆ ಮನೆಗೆ ಕಾಲಿಟ್ಟಾಗಲೆಲ್ಲ ಅವಳಿಗೆ ಮೈದುನರ ಮನೆಯ ವೈಭವ ನೆನಪಾಗಿ ಸಿಟ್ಟು ಬರುತ್ತಿತ್ತು. ಆದರೆ ಈಗ ಕತ್ತಲೆ ತುಂಬಿದ ಈ ಮಣ್ಣು ನೆಲದ ಅಡುಗೆ ಮನೆ ಅವರಿಗೆ ಸ್ವರ್ಗದಂತೆನಿಸಿತು. ಇನ್ನು ಮೇಲೆ ಈಗಿನ ಕತ್ತಲೆ ಕೋಣೆಯು ತಮ್ಮ ಪಾಲಿಗೆ ಇಲ್ಲವಲ್ಲ ಎಂದು ಅನಿಸಿ ಅಡುಗೆ ಸಿದ್ಧತೆ ಮಾಡಿದಳು. ಹತ್ತು ಗಂಟೆಯ ಹೊತ್ತಿಗೆ ಹರೀಶ ಮಹೇಶ ಹೆಂಡತಿಯರೊಂದಿಗೆ ಹಾಜರಾದರು. ಹನ್ನೊಂದು ಗಂಟೆಗೆ ರಾಮು ರಾಧಾ ಬಂದರು. ಸತೀಶ ಬರಲಿಲ್ಲ. ಬಂದವರ ಊಟವಾಯಿತು. ಎಲ್ಲರೂ ಕೋಣೆಯಲ್ಲಿ ಹರಟುತ್ತಾ ಕುಳಿತಾಗ ರಾಮು, ಅಣ್ಣ, ನಮ್ಮ ಮೈಸೂರಿನ ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೆ ಇಲ್ಲಿಗೆ ವರ್ಗವಾಗಿದೆ. ಯಾವುದಾದ್ರೂ ಮನೆ ಇದ್ರೆ ನೋಡಿ ಅಂತ ಹೇಳಿದ್ರು. ಬೇರೆ ಮನೆ ಯಾಕೆ ನೋಡಬೇಕು? ಈ ಮನೆಯಲ್ಲಿ ಎರಡು ಭಾಗ ಮಾಡಿ ದುರಸ್ತಿ ಮಾಡಿಸಿ ಬಾಡಿಗೆಗೆ ಕೊಟ್ಟರಾಯ್ತು. ಅವರು ಬಹಳ ಒಳ್ಳೆಯವರು. ಅಕ್ಕಂಗೆ ಒಳ್ಳೆ ಜೊತೆ ಸಿಕ್ಕಂಗೆ ಆಯ್ತು ಅಂದಳು ರಾಧಾ. ಹೋ, ಇವರ ಪಾಲಿನ ಮನೆಯನ್ನು ಮ್ಯಾನೇಜರ್ಗೆ ಬಾಡಿಗೆಗೆ ಕೊಡುತ್ತಾರೆ ಎಂದುಕೊಂಡರು ರಾಯರು. ಅಣ್ಣ, ಮಹಡಿ ಮೇಲೆ ಒಂದು ಅಡುಗೆ ಮನೆ, ಬಚ್ಚಲು ಮನೆ, ರೂಮು ಹಾಕಿಸಿದ್ರೆ ಅದನ್ನೂ ಯಾರಿಗಾದರೂ ಬಾಡಿಗೆಗೆ ಕೊಡಬಹುದಲ್ಲವೇ ಎಂದು ಮಹೇಶ ಕೇಳಿದಾಗ ರಾಯರು ನಿರುತ್ತರರಾದರು. ಸಾಯಂಕಾಲ ಎಲ್ಲರೂ ಒಟ್ಟಿಗೆ ತಿರುಗಾಡಲು ಹೋದಾಗ ಹರೀಶ ಹೇಳಿದ, ಏನಣ್ಣ, ಹಿತ್ತಲಿಗೆ ಭದ್ರವಾದ ಬೇಲಿ ಹಾಕಿಸಿ ಇಪ್ಪತ್ತೈದು ತೆಂಗಿನ ಸಸಿ ಹಾಕಿಸಬಹುದಲ್ವಾ? ಈಗ ಹಾಕಿಸಿದರೆ ಏನಿಲ್ಲವೆಂದರೂ ಹತ್ತು ವರ್ಷದಲ್ಲಿ ಫಲ ಕೊಡುತ್ತೆ. ನಿಮ್ಮಿಷ್ಟದಂತೆ ನೀವು ಮಾಡಬಹುದು, ನನ್ನನ್ನೇನು ಕೇಳ್ತೀರಾ ಎಂದರು ರಾಯರು. ಹಾಗಲ್ಲಣ್ಣ, ನೀನು ಈ ಮನೆಗೆ ಹಿರಿಯವ. ನಾವು ನಮ್ಮ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ದೀವಿ. ಆದರೂ ನೀನು ಹಿರಿಯವನಿರುವಾಗ ನಿನ್ನ ಅಭಿಪ್ರಾಯವೂ ನಮಗೆ ಅಷ್ಟೇ ಮುಖ್ಯ ಎಂದು ಹೇಳಿದ ಮಹೇಶ. ರಾತ್ರಿ ಎಲ್ಲರೂ ನಿದ್ರೆ ಮಾಡುತ್ತಿದ್ದಾಗ ರಾಯರು ಹೊರಗೆ ಬಂದರು. ಹೆಂಡತಿ ಅಳುತ್ತಿದ್ದಳು. ಅಳು ನಿಲ್ಲಿಸು ಕಾವೇರಿ, ಇದು ಅಪ್ಪನ ಆಸ್ತಿ. ಇದರಲ್ಲಿ ಅವರು ಪಾಲು ಕೇಳೋದು ಸಹಜ. ನನ್ನ ತಮ್ಮಂದಿರು ಇಷ್ಟಾದರೂ ಪ್ರೀತಿ ಇಟ್ಟುಕೊಂಡಿದ್ದಾರಲ್ಲ, ಅದಕ್ಕೆ ಸಂತೋಷಪಡು ಗದರಿಸಿದರು ರಾಯರು. ಅಲ್ರಿ, ಇವರ ಪ್ರೀತಿ ವಿಶ್ವಾಸದಿಂದ ಹೊಟ್ಟೆ ತುಂಬುತ್ತೆಯೇ? ನಾಳೆ ನಮ್ಮ ಮಕ್ಕಳ ಗತಿಯೇನು? ಹೇಗೋ ಸಾಗುತ್ತೆ ಬಿಡು, ದೇವರು ಖಂಡಿತ ನಮ್ಮ ಕೈ ಬಿಡೋಲ್ಲ. ನೀನು ಎಲ್ಲರೆದುರು ಅಳಬೇಡ. ಕಾವೇರಿ ಕಣ್ಣೊರೆಸಿಕೊಂಡಳು. ಆದರೂ ಅವಳಿಗೆ ಸಮಾಧಾನವಿಲ್ಲ. ಇಷ್ಟು ಚೆನ್ನಾಗಿ ನೋಡಿಕೊಂಡಿದ್ದ ಮೈದುನರು ಇಂದು ಮುಳ್ಳಾದರೆ? ಹರೀಶನ ವಿದ್ಯಾಭ್ಯಾಸಕ್ಕಾಗಿ ಇದ್ದ ಎರಡೆಕರೆ ಭೂಮಿ ಮಾರಲಿಲ್ಲವೇ? ಮಹೇಶನಿಗೆ ಇದ್ದ ಒಡವೆ ಮಾರಲಿಲ್ಲವೇ? ಎಂಟು ವರ್ಷದಿಂದ ಹದಿನೆಂಟು ವರ್ಷದವರೆಗೆ ಪ್ರೀತಿಯಿಂದ ಸಾಕಲಿಲ್ಲವೇ?
ಆದರೆ ಇದಾವುದು ಅವರಿಗೆ ಗೊತ್ತಿಲ್ಲವೇ? ಉಪಕಾರದ ಸ್ಮರಣೆಯೇ ಇಲ್ಲವೇ? ಮರುದಿನ ಸಾಯಂಕಾಲ ನರಸಿಂಹರಾಯರು ತಮ್ಮಂದಿರನ್ನು ಕರೆದು ಹೇಳಿದರು, ನೋಡಿ, ನಿನ್ನೆ ನಾನು ಲಾಯರ್ ಜಗನ್ನಾಥ್ ಅವರ ಮನೆಗೆ ಹೋಗಿದ್ದೆ. ಅವರಿಗೆ ವಿಷಯ ಎಲ್ಲ ಹೇಳಿದ್ದೇನೆ. ಇವತ್ತು ನಾಲ್ಕು ಗಂಟೆಗೆ ಲಾಯರ್ ಜಗನ್ನಾಥ್ ಬರ್ತಾರೆ. ನಿಮಗೆಲ್ಲ ಯಾವ ಯಾವ ಭಾಗ ಬೇಕೋ ಹೇಳಿಬಿಡಿ. ನೀವು ಬಿಟ್ಟ ಭಾಗ ನನಗಿರಲಿ. ಅಪ್ಪ ಬಿಟ್ಟು ಹೋದ ಆಸ್ತಿ ಈ ಮನೆ, ಎರಡೆಕರೆ ಭೂಮಿ, ಅಮ್ಮನ ಒಡವೆ ಕೊಂಚ ಇದ್ದವು. ನಿಮಗೆ ತಿಳಿದಿರೋ ಹಾಗೆ ನಿಮ್ಮ ಓದಿಗಾಗಿ ಭೂಮಿ ಒಡವೆಗಳು ಕರಗಿದವು. ಕಾವೇರಿಯ ಹತ್ತಿರ ಎರಡೆಳೆ ಸರವಿದೆ, ಅದೊಂದೇ ಅಮ್ಮನ ಆಸ್ತಿಯಲ್ಲಿ ಉಳಿದಿರೋದು. ಅಣ್ಣ, ನೀವು ಏನು ಮಾತನಾಡುತ್ತಿದ್ದೀರಿ ಅಂತ ನಮಗ್ಯಾರಿಗೂ ಅರ್ಥವಾಗ್ತಿಲ್ಲ. ರಾಮು ಅವರ ಮಾತನ್ನು ತಡೆದು ಹೇಳಿದ, ಇದರಲ್ಲಿ ಅರ್ಥವಾಗೋದು ಏನಿದೆ? ನೀವೆಲ್ಲ ಒಟ್ಟಿಗೆ ಸೇರಿ ಬಂದಿರೋದು ಪಾಲು ಕೇಳೋದಕ್ಕಲ್ಲವೇ? ಬಂದು ಒಂದು ದಿನ ಕಳೆದರೂ ನಿಮಗೆ ಆ ವಿಷಯ ಮಾತನಾಡಲಿಕ್ಕೆ ಸಂಕೋಚವಾಗ್ತಿರೋದು ನೋಡಿ ನಾನೇ ಮಾತನಾಡಬೇಕಾಯಿತು. ಹರೀಶ ಈಗ ಜೋರಾಗಿ ನಕ್ಕು ಹೇಳಿದ, ಅಣ್ಣ, ನಾವೆಲ್ಲ ಇಲ್ಲಿಗೆ ಬಂದಿರೋದು ಮನೆಯ ವಿಷಯ ಮಾತನಾಡಲಿಕ್ಕೆ ನಿಜ, ಆದರೆ ಪಾಲು ಕೇಳಲಿಕ್ಕಲ್ಲ. ಕೈತುಂಬ ಸಂಪಾದನೆ ಇದ್ರೂ ನಮಗೆ ಒಂದೊಂದು ಸಲ ಸಂಸಾರ ತೂಗಿಸೋದು ಕಷ್ಟವಾಗುತ್ತದೆ. ಅಂಥದ್ದರಲ್ಲಿ ನೀನು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ನಿನಗೆ ಬರುವ ಸಣ್ಣ ಮೊತ್ತದ ಆದಾಯದಲ್ಲಿ ಮನೆ ಖರ್ಚನ್ನು ತೂಗಿಸಿ ನಮ್ಮನ್ನು ಯಾವ ಕೊರತೆಯೂ ಇಲ್ಲದೆ ಹೇಗೆ ಓದಿಸಿದೆ ಅಂತ ಯೋಚಿಸಿದ್ರೆ ನಮಗೆಲ್ಲ ಆಶ್ಚರ್ಯವಾಗುತ್ತದೆ. ಇದು ಪಿತ್ರಾರ್ಜಿತ ಆಸ್ತಿ ನಿಜ, ನ್ಯಾಯವಾಗಿ ನಮಗೆ ಪಾಲು ಬೇಕು ನಿಜ, ನಮ್ಮ ಹಕ್ಕು ಕೇಳುವ ಅಧಿಕಾರ ನಮಗಿದೆ, ಅದು ಕೂಡ ನಿಜವೇ. ಆದರೆ ನಮ್ಮ ದೃಷ್ಟಿಯಲ್ಲಿ ಅದು ನ್ಯಾಯ ಅಲ್ಲ ಅಣ್ಣ. ರಾಯರು ಆಶ್ಚರ್ಯದಿಂದ ಅವನೆಡೆಗೆ ನೋಡಿದರು. ದೇವರು ನಮಗೆ ಸಾಕಷ್ಟು ಕೊಟ್ಟಿದ್ದಾನೆ, ತೊಂದರೆ ಇರೋದು ನಿನಗೆ. ನೀನು ರಿಟೈರ್ಡ್ ಆಗುವ ಹೊತ್ತಿಗೆ ಸತೀಶ ನಿನ್ನ ಕೈಗೆ ಬಂದಿರಲ್ಲ. ನಾಳೆ ಶೀಲಾ ಗೀತಾಳ ಮದುವೆ ಆಗಬೇಕು. ಇದಕ್ಕೆಲ್ಲ ಹಣ ಎಲ್ಲಿದೆ? ದೇವರಿದ್ದಾನೆ, ಹೇಗೋ ಆಗುತ್ತೆ, ರಾಯರು ಉತ್ತರಿಸಿದರು. ದೇವರಿದ್ದಾನೆ ನಿಜ, ಆದರೆ ಸುಮ್ಮನೆ ಕುಳಿತರೆ ಆಗುತ್ತದೆಯೇ? ನಮ್ಮ ಪ್ರಯತ್ನನೂ ಮಾಡಬೇಕು. ನಾನೇನು ಮಾಡಲಪ್ಪ, ಕೈಲಾದಷ್ಟು ದುಡಿದಿದ್ದೇನೆ. ನಾನು ಇದುವರೆಗೂ ಯಾರಿಗೂ ಅನ್ಯಾಯ ಮಾಡಿಲ್ಲ. ದೇವರು ಇರುವುದು ನಿಜವಾದ್ರೆ ನನ್ನ ಕೈ ಬಿಡೋಲ್ಲ. ನಿನ್ನ ನಂಬಿಕೆ ನಿಜ, ನಿಮಗೆ ಇರುವ ನಂಬಿಕೆ ನಮಗೆ ನಮ್ಮಲ್ಲೇ ಇಲ್ಲ. ಅದಕ್ಕೆ ಈ ಏರ್ಪಾಡು. ಯಾವ ಏರ್ಪಾಡು? ನಾವು ನಿನ್ನ ತಮ್ಮಂದಿರು, ಆದರೂ ತಂದೆ ತಾಯಿ ಇಲ್ಲದ ನಮ್ಮನ್ನು ಅವರ ಸ್ಥಾನದಲ್ಲಿ ನಿಂತು ಅತ್ತಿಗೆ ನೀವು ತುಂಬ ಚೆನ್ನಾಗಿ ಯಾವುದೇ ಕೊರತೆ ಬರದಂತೆ ನೋಡಿಕೊಂಡಿದ್ದೀರಿ. ನಾವು ಅದ್ಯಾವುದನ್ನೂ ಮರೆತಿಲ್ಲ. ಈಗ ಚೆನ್ನಾಗಿರೋ ಜೀವನ ಸಿಕ್ಕಿರೋದು ನಿಮ್ಮ ಭಿಕ್ಷೆಯಿಂದಲೇ. ಅದಕ್ಕೆ ನಾವು ಯಾವಾಗಲೂ ನಿಮಗೆ ಚಿರಋಣಿ. ಈಗ ನಿಮ್ಮ ಮೇಲೆ ನಮಗೆ ಪ್ರೀತಿ ಇರಬಹುದು, ಆದರೆ ನಾಳೆ ನಮ್ಮ ಮಕ್ಕಳು ನಿನ್ನ ಮಕ್ಕಳ ಮೇಲೆ ಇದೇ ವಿಶ್ವಾಸ ಇಟ್ಟಿರ್ತಾರೆ ಅಂತ ಹೇಗೆ ಹೇಳೋದು? ನಾಳೆ ನಾವೇ ಬದಲಾಗಬಹುದು. ಅದಕ್ಕೆ ಹೋದ ವಾರ ಬೆಂಗಳೂರಿನಲ್ಲಿ ನಾವು ಮೂವರು ಸೇರಿ ಒಂದು ನಿರ್ಧಾರಕ್ಕೆ ಬಂದೆವು ಎಂದು ಮಹೇಶ ಹೇಳಿದ.
ಯಾವ ನಿರ್ಧಾರಕ್ಕೆ ಬಂದ್ರಿ? ಅಣ್ಣ, ನಾನು ಮಹಡಿ ಮೇಲೆ ಒಂದು ಸಂಸಾರಕ್ಕೆ ಅನುಕೂಲ ಆಗುವ ಹಾಗೆ ಅಡಿಗೆ ಮನೆ, ಒಂದು ರೂಮ್ ಕಟ್ಟಿಸ್ತೀನಿ. ಹರೀಶ ಇಪ್ಪತ್ತೈದು ತೆಂಗಿನ ಸಸಿ ನಡೆಸ್ತಾನೆ. ರಾಮು ಈ ಮನೆ ದುರಸ್ತಿ ಮಾಡಿಸಿ ಮಧ್ಯೆ ಗೋಡೆ ಹಾಕಿಸ್ತಾನೆ. ನೀನು ತೋಟ ಮಾಡಿಸು. ಮೇಲಿನ ಹಾಗೆ ಕೆಳಗಿನ ಮನೇನ ಬಾಡಿಗೆಗೆ ಕೊಡು. ಆ ಹಣನ ತೆಗೆದಿಟ್ಟು ಮಕ್ಕಳಿಗೆ ಉಪಯೋಗಿಸು. ಇದನ್ನ ಹೇಳೋದಕ್ಕೆ ನಾವು ಮೂವರು ಇಲ್ಲಿಗೆ ಬಂದದ್ದೇ ಹೊರತು ಆಸ್ತಿ ಪಾಲು ಕೇಳಲು ಅಲ್ಲ ಅಣ್ಣ. ಹರೀಶನ ಮುಂದಿನ ಮಾತುಗಳು ಕೇಳಿಸಲೇ ಇಲ್ಲ. ಮೂರ್ನಾಲ್ಕು ದಿನಗಳಿಂದ ತಾವು ಯೋಚಿಸಿದ ಸಮಸ್ಯೆಯ ಮರ ನಿಧಾನವಾಗಿ ಉರುಳತೊಡಗಿದಂತೆ ನರಸಿಂಹರಾಯರಿಗೆ ಭಾಸವಾಗತೊಡಗಿತು. ತಾವು ಮನದಲ್ಲಿ ಅಂದುಕೊಂಡಿದ್ದೇ ಒಂದು, ಈಗ ಆಗುತ್ತಿರುವುದು ಬೇರೊಂದು ಎಂದು ತಿಳಿದ ಅವರಿಗೆ ಗಗನದಲ್ಲಿ ತೇಲಾಡುತ್ತಿರುವಂತೆ ಸಂತಸವಾಯಿತು. ಹರ್ಷ ತಡೆಯಲಾರದೆ ಅವರು ಅವನನ್ನು ಅಪ್ಪಿಕೊಂಡು ಎಳೆ ಮಗುವಿನಂತೆ ಅತ್ತರು. ಅಣ್ಣನನ್ನು ನೋಡಿ ತಮ್ಮಂದಿರ ಕಣ್ಣುಗಳಲ್ಲೂ ನೀರಾಡಿದವು. ಅಡುಗೆ ಮನೆಯಿಂದಲೇ ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಕಾವೇರಿ, ಇವರನ್ನು ಇಷ್ಟು ದೊಡ್ಡದಾಗಿ ಮಾಡಿದ್ದಕ್ಕೆ ನಮ್ಮ ಜನ್ಮ ಸಾರ್ಥಕವಾಯಿತು, ಕೊನೆಗೂ ನನ್ನ ಮೈದುನರು ನಮ್ಮನ್ನು ಕೈಬಿಡಲಿಲ್ಲ ಎಂದುಕೊಂಡು ಕಣ್ಣುಗಳಲ್ಲಿ ಆನಂದ ಬಾಷ್ಪ ಉದುರತೊಡಗಿದವು.